ನಮ್ಮ ಫ್ರೆಂಡ್ಸ್ ನಿನಗೆ ಬೈತವ್ರೆ ಸಹ.
ಅಯ್ಯ ಅಯ್ಯ ನಿನ್ನ ಮಕ ನಾಯಿ ನೆಕ್ಕ.
ನನ್ನ ಫೇವ್ರೇಟ್ ಸೊರೆಕಾಯಿ.
ಸಾ ಈ ಪಾಪ ನನ್ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ sir.
Full shock shake T V ನೈನಲ್ಲಿ next minute Tom.
Sir sir ಆ ನೋಡೋದಕ್ಕೆ ಒಳ್ಳೆ ದೊಡ್ಡ ಮನುಷ್ಯರ ತರ ಕಾಣಿಸ್ತೀರ ಸರ್.
ಗಂಡ ತಿಂದು ಚೆನ್ನಾಗಿರ್ಲಿ ಅನ್ನೋದೇ ನಮ್ಮ ಕರ್ನಾಟಕ ಹೆಣ್ಮಕ್ಳ ಆಸೆ.
ವಾರೆ ಮೇರಿ ಲಡ್ಕಿ.
ನನಗೊಂದು ದೇವಸ್ಥಾನನೇ ಕಟ್ಬೇಕು ಶಿವ ಹೇಳ್ಬೇಕು ಅಂದ್ರೆ.
ಜೋಕ್ ಮಾಡೋಕ್ಕೂ ಒಂದು ಇತಿಮಿತಿ ಬೇಕು.
ಇದು ಮೊನ್ನೆ ನಮ್ಮ ಅಕ್ಕ ನಮಗೆ ಗಿಫ್ಟ್ ಕಳ್ಸಿದ್ದು. ದುರ್ಗುಟ್ಕೊಂಡು ನೋಡಿ ಒಂದು ನಿಮಿಷ, ಇದ್ರಲ್ಲೊಂದು ಮ್ಯಾಟ್ರರ್ ಇದೆ. ಕಾಮಾಕ್ಷಿನ ಕೊಡಿ ಅಂತ ಕೇಳಿದ್ರೆ ಸೇಟಣ್ಣ ಶಾಕ್ ಆಗಿ ಶೇಕ್ ಆಗ್ಬಿಡ್ತಾರೆ ಅಷ್ಟೇ.
ನಮಗೆಲ್ಲ ಗೊತ್ತಾಗೋಯ್ತು.
ಇವತ್ತು ನಾನು ಮಾಡೋ ಫ್ರೈಗೆ ಒಂದು ದೊಡ್ಡ ಅಂಗಡಿನೇ ಹಾಕೊಟ್ಬಿಡ್ಬೇಕು ಶಿವ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮಾಡೋ ಆತ್ರದಲ್ಲಿ ಹೆಂಗಂದ್ರೆ ಹಂಗೆ ಮಾಡ್ತಾ ಇದ್ದೀನಿ, ತಲೆ ಓಡಿಸ್ದೆ. ಇದೆಲ್ಲ ಸಾಂಬಾರೊಳಗೆ ಡೀಪ್ ಸ್ಲೀಪಲ್ಲಿ ಬೇಯಬೇಕು ಅಂತ. ನಾನು ತಿಂದೇ ಇದ್ದಿದ್ದ ದಿನ ಸೂಪರ್ ಡೂಪರಾಗಿ ಬರ್ತಿದೆ ಫ್ರೆಂಡ್ಸ್ ನಾನ್ ವೆಜ್ಗಳು. ಎಂಥ ಪರಿಸ್ಥಿತಿ ಟಾಮ್ ನಮ್ಮಿಬ್ಬರದು.
ನನಗಂತೂ ಈ ಜೀವನವೇ ಬೇಸರವಾಗೋಗ್ಬಿಟ್ಟಿದೆ. ಯಾರಿಗ್ ಬೇಕು ಈ ಅದೃಷ್ಟ? ಪೀಸ್ ಇಲ್ಲ, ಏನಿಲ್ಲ.
ಫಿಶ್ಗೆ ಲೆಗ್ ಪೀಸ್ ಬರಲ್ಲ ಟಾಮ್.
ಹೌದಾ? ಆಯ್ತು.
ಕೆರೆ ನೀರು ನಾವು ಹೆಂಗೋ ಕಟ್ ಮಾಡಿದ್ರೆ ಹೆಂಗೋ ಅದಷ್ಟಕ್ಕದೇ ಮುರ್ಕೊಬಿಡ್ತಿದೆ. ಈ ಥರ ನೀಟಾಗಿ ಬಂತು. ಹೊಸ್ದಾಗಿ ನಾನೇ ಒಂದು ಪಕ್ಷಿನ ಕಂಡಿಡ್ದಂಗಾಯ್ತು. ಭೂಮಿ ಮೇಲೇನೆ ಇಲ್ಲ ಅಂತ ಅನ್ಕೊಳ್ತೀನಿ ಈ ಥರ ಪಕ್ಷಿ. Complete family. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಸೂಪರ್ ಡೂಪರ್ ಆಗಿದ್ದೀವಿ. ಇವತ್ತು ಹ್ಯಾಪಿ ಸಂಡೇ ಫ್ರೆಂಡ್ಸ್. ನನಗಂತೂ ಯಾವಾಗಲೂ ಬೋರ್ ಸಂಡೇ. ನಾನ್ ವೆಜ್ ಎಲ್ಲ ಬಿಟ್ಟಿರೋದ್ರಿಂದ ನೀವು ಹೇಳ್ತಾನೆ ಇದ್ದೀರಾ ನಾನ್ ವೆಜ್ ಸ್ವಲ್ಪ ಆದ್ರೂ ತಿನ್ರಿ ಶಿವಣ್ಣ, ತಿನ್ನೋದು ನೋಡಿ ನೋಡಿ ನಮಗೆ ಬೇಜಾರಾಗ್ತೈತೆ ನೀವು ತಿಂದಿಲ್ಲ ಅಂತ ಅಂತ ಅಂತ. ನಮ್ಮ ಫ್ರೆಂಡ್ಸ್ ನಿನಗೆ ಬೈತವ್ರೆ ಸಹ.
ಅಯ್ಯ ಅಯ್ಯ ನಿನ್ನ ಮಕ ನಾಯಿ ನೆಕ್ಕ. ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಮುಂದೆ ತೋರಿಸ್ಕೊಂಡು ಹೆಂಗ್ ತಿಂತಾರೆ ಶಿವಣ್ಣ, ನಮಗೆ ಬೇಜಾರಾಗ್ತೈತೆ ಅಂತ. ನಮ್ಮ ಫ್ರೆಂಡ್ಸ್ಗಿರೋ ಕನಿಕರ ನಿನ್ಗಿಲ್ಲ.
ನಿನ್ಗಿದು ಬೇಕಿತ ಮಗನೇ.
ಅದಕ್ಕೆ ಫ್ರೆಂಡ್ಸ್ ನಾನು ಶಿವನ್ ನಂಬಲ್ಲ. ಆಫ್ಘಾನಿಸ್ತಾನ ಅವ್ರನ್ನ ಬೇಕಾದ್ರೆ ನಂಬ್ತೀನಿ, ಶಿವನ್ ನಂಬಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ಸಹ ಶಿವ ನನ್ನ ಮೇಲೆ ಸೇಟ್ ತೀರ್ಸ್ಕೊಳಕ್ಕೆ ಪಣ ತೊಟ್ಟು ನಿಂತೈತೆ. ಟನ್ ಟನ್. ಇದು ನನ್ನ ಮೋಸ್ಟ್ ಫೇವ್ರೇಟ್ ಆಗಿತ್ತು ಫ್ರೆಂಡ್ಸ್. ಚಿಕನ್ಗಿಂತ ಒಂದು ಸ್ಟೆಪ್ ಮೇಲೆ ಇತ್ತು. ಬಟ್ ಇವಾಗ ನನ್ಗೆ ತಿನ್ಬೇಕು ಅಂತಾನೂ ಅನ್ನಿಸ್ತಾ ಇಲ್ಲ ಫ್ರೆಂಡ್ಸ್. ಆದಷ್ಟು ನಾನ್ ವೆಜ್ ಅವಾಯ್ಡ್ ಮಾಡ್ಬಿಟ್ಟಿದ್ದೀನಲ್ಲ, ಇವಾಗ ತಿನ್ನೋಕೆ ಹೋದ್ರೂ ಒಂಥರ ವಾಮಿಟಿಂಗ್ ಬರೋ ಥರ ಆಗ್ತೈತೆ. ನಾನು ಆದಷ್ಟು ಬೇಗ ವೆಜಿಟೇರಿಯನ್ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಹೊರಗಡೆ ಫುಲ್ ಮಳೆ ಬರ್ತೈತೆ, ಅದಕ್ಕೆ ಬಟ್ಟೆಗಳನ್ನೆಲ್ಲ ಹಿಂಗೆ ಹಾರಾಕಿದ್ದೀವಿ ಫ್ರೆಂಡ್ಸ್. ಎಲ್ಲೂ ದಾರ ಕಟ್ಟಾಕಕ್ಕೆ ಜಾಗ ಇಲ್ಲ. ಟಾಮ್ ರೂಮಲ್ಲಿ ಕಟ್ಟಾಕೋಣ ಅಂದರೆ ಓನರ್ ಬೈತಾರೆ, ಅದಕ್ಕೋಸ್ಕರ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಈ ಚಳಿಯಲ್ಲಿ ಮೊದಲು ಶಿವಾಗೆ ಟೀ ಮಾಡ್ಕೊಟ್ಬಿಡ್ತೀನಿ, ಆಮೇಲೆ ನಾನು ನಾನ್ ವೆಜ್ಗೆ ಬರ್ತೀನಿ ಫ್ರೆಂಡ್ಸ್. ಕೆಲವೊಂದು ಐಟಮ್ಸ್ ತಂದೈತೆ, ಏನೇನು ತಂದೈತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನನ್ನ ಫೇವ್ರೇಟ್ ಸೊರೆಕಾಯಿ.
ಸಾ ಈ ಪಾಪ ನನ್ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ ಸರ್. ಈ ಓತಿಕೇತ್ ನನ್ ಮಗ.
ಸದ್ಯ ಬೀನ್ಸು ಕ್ಯಾರೆಟ್ ಬಿಟ್ಟು ಸೊರೆಕಾಯಿ ಇದ್ರು ತಂದೈತೆ. S S S correct. S ಅಂತ ಅಕ್ಷರದಲ್ಲಿ ಸ್ಟಾರ್ಟ್ ಆಗೋ ತರಕಾರಿಗಳು ಮಾತ್ರ ಶಿವ ತರೋದು ಫ್ರೆಂಡ್ಸ್. ಅದಕ್ಕೆ ಸೊರೆಕಾಯಿ ತಂದೈತೆ. ಇದು ನನ್ನ ಫೇವ್ರೇಟ್ ಫ್ರೆಂಡ್ಸ್. ಬೇಳೆ ಸಾರಿಗೆ ಎಷ್ಟು ಚೆನ್ನಾಗಿರ್ತೈತೆ, ತರೋದೇ ಇಲ್ಲ. Shampoos, garam masalas, natural care, red label and match boxes and my favourite ಸೌತೆಕಾಯಿ, ಇದು ಸಹ ಎಸ್ಸು. ಹಾಲು, ಈರುಳ್ಳಿ. ಎಷ್ಟಪ್ಪ ಕೆ ಜಿ ಈರುಳ್ಳಿ?
ನಲವತ್ತಂತೆ.
ನಲ್ವತ್ತು ಕೆ ಜಿ. ಜಾಸ್ತಿ ಆಯ್ತಾ ಕಮ್ಮಿ ಆಯ್ತಾ?
ಎರಡು ಕೆ ಜಿ.
ಎರಡು ಕೆ ಜಿ ನಲ್ವತ್ತಾ?
ಎಂಬತ್ತು ಕೆ ಜಿ
ಎಷ್ಟು? ಎರಡು ಕೆ ಜಿ ಎಂಬತ್ತು.
ಈರುಳ್ಳಿ ಬೆಳೆಯೋರು ಅದೃಷ್ಟವಂತರು, ಇಲ್ಲ ಇಲ್ಲ ಅದನ್ನ ತಗೊಳ್ಳೋರು ಅದೃಷ್ಟವಂತರು. ಓಕೆ ಫ್ರೆಂಡ್ಸ್, ಮೊದಲು ಟೀ ಮಾಡ್ಬಿಡ್ತೀನಿ. ಟ್ರೈಪಾಡ್ ಇಲ್ದಿರೋ ಹುಚ್ಚೆ ಹಿಡಿದ್ಬಿಟ್ಟಿತ್ತು ಫ್ರೆಂಡ್ಸ್. ದೊಡ್ಡ ಟ್ರೈಪಾಡ್ ನೋಡಿ, ಇಷ್ಟೊಂದು ಕ್ಲಿಯರ್ ಬರ್ತಾನೆ ಇಲ್ಲ. ಅಲ್ಲಿ ಇಡ್ತಾ ಇದೆ ಲೈಟ್ ಬೆಳಕು, ನಾನು ಬ್ಲರ್ ಆಗಿ ಕಾಣಿಸ್ತಿದೆ. ಇವಾಗ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.
ಓ ಭ್ರಮೆ.
ಇವಾಗ ಎಷ್ಟು thanks ಹೇಳಿದ್ರು ಸಾಲಲ್ಲ. ಟಾಮ್ ಹಾಲು ಕುಡಿತಾನೆ ಕೇಳು,
ಹ್ಞೂ
ಅವ್ನ್ ಬಾಯ್ ಬಿಟ್ಟು ಮಾತಾಡ್ಬೇಕು, ಹ್ಞೂ ಕುಡಿತೀನಿ ಅಂತ. ಫುಲ್ ಶಾಕ್ ಶೇಕ್ ಟಿವಿ ನೈನಲ್ಲಿ ನೆಕ್ಸ್ಟ್ ಮಿನಿಟ್ ಟಾಮು
ಸರ್ ಸರ್ ಆ ನೋಡೋದಕ್ಕೆ ಒಳ್ಳೆ ದೊಡ್ಡ ಮನುಷ್ಯರ ತರ ಕಾಣಿಸ್ತೀರ.
ಮಾತಾಡುವ Tom, talking Tom, super title. ನೀರನ್ನು ಮಿಕ್ಸ್ ಮಾಡಬೇಕು. ತಣ್ಣಗಿರೋ ಹಾಲನ್ನು ಸ್ವಲ್ಪ ಟಾಮ್ಗೆ ಸೈಡಿಗೆ ತಗೋಬೇಕು. ತಣ್ಣಗಿರೋದು ಯಾಕೆ ಕೊಡ್ಬೇಕು ಫ್ರೆಂಡ್ಸ್, ಸ್ವಲ್ಪ ಬೆಚ್ಚಗೆ ಮಾಡ್ಕೊಡೋಣ, ಅವನಿಗೂ ಚಳಿ ಆಗಲ್ವಾ, ಅದು ಬೇರೆ ಅವನು ಬರೀ ಮೈಲಿರ್ತಾನೆ. ಇದು ಮುಕ್ಕಾಲು ಕೆ ಜಿ ಫಿಶ್ ಐತೆ ಫ್ರೆಂಡ್ಸ್. ಇದರಲ್ಲಿ ನಾನು ಎರಡು ರೆಸಿಪಿ ಮಾಡಬೇಕು ಅಂತಿದ್ದೀನಿ. ಒಂದು ಫಿಶ್ ಸಾಂಬಾರು ಮಾಡ್ತೀನಿ, ಇನ್ನೊಂದು ಶಿವ ಫ್ರೈ ಮಾಡ್ತೈತೆ ಫ್ರೆಂಡ್ಸ್. ಶಿವನ ಇವತ್ತು ನಳ ಮಹಾರಾಜ್ ಮಾಡಬೇಕು ಅಂತ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್ ಅಷ್ಟೇ. ಎಷ್ಟು ವರ್ಷಗಳಿಂದ ಶಿವ ಈ ದ್ವೇಷ ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿತ್ತೋ. ನಾನು ತಿನ್ನೋದು ಬಿಟ್ಮೇಲೆ ಚಿಕನ್ ಮೇಲೆ ಚಿಕನ್, ಮಟನ್ ಮೇಲೆ ಮಟನ್, ಫಿಶ್ ಮೇಲೆ ಫಿಶ್ ತರ್ತಾನೆ ಇದೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಗಂಡ ತಿಂದು ಚೆನ್ನಾಗಿರ್ಲಿ ಅನ್ನೋದೇ ನಮ್ಮ ಕರ್ನಾಟಕ ಹೆಣ್ಮಕ್ಳ ಆಸೆ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಕೆಲವೊಂದ್ಸಲ ಯಾರಾದರೂ ಬೆಲ್ಲಟ್ಟಿ ಮಾಡ್ಬೇಕಾದ್ರೆ ಒಡ್ಕೊಳ್ತೈತೆ ಫ್ರೆಂಡ್ಸ್, ನಮ್ಗೆ ಯಾವತ್ತೂ ಒಡ್ಕೊಳ್ಳಲ್ಲ ಬೆಲ್ಲಟ್ಟಿ. ಅದಕ್ಕೆ ಹೇಳೋದು ನಾನು ಸೂಪರ್ ಮ್ಯಾನು ಅಂತ. ಆಗಾಗ ಪುದೀನ, ಏಲಕ್ಕಿ, ತುಳಸಿ ಎಲ್ಲ ಇಟ್ಬಿಟ್ಟವ್ರೆ. ಹಾಲಿನ ಒಂಟಿ ಪುಡಿ ಇದು ರೆಡ್ ಲೇಬಲ್ ಅಂತ ಶಾರ್ಟ್ ಅಂಡ್ ಸ್ವೀಟಾಗಿ ಇಟ್ಟವ್ರೆ. Panipuri, chicken, junk foods, tea, coffee, ಹಾಲು ಏನೂ ಕುಡಿಯಲ್ಲ ನಾನು. ಎಷ್ಟೊಂದು ಖರ್ಚು ಮಿಗಿಸ್ತಾ ಇದ್ದೀನಿ ಶಿವ ಲೈಫಲ್ಲಿ. ನನಗೊಂದು ದೇವಸ್ಥಾನನೇ ಕಟ್ಟಬೇಕು ಶಿವ ಹೇಳ್ಬೇಕು ಅಂದರೆ.
ಜೋಕ್ ಮಾಡೋಕ್ಕೂ ಒಂದು ಇತಿಮಿತಿ ಬೇಕು.
ಇದು ಟೀ ಪುಡಿ ಅಲ್ಲ, ಎಲೆ ಪುಡಿ ಅಪ್ಪಿ.
ಯಾವ್ದೊಂದು ಬೇಕು.
ಬರೀ ಎಲೆನೇ ಐತೆ, ಏನೇನು ಸಿಗ್ತಾ ಎಲೆ ಎಲ್ಲ ಹಾಕ್ಬಿಟ್ಟವ್ರೆ ಫ್ಯಾಕ್ಟ್ರಿಲಿ. ಇಷ್ಟೇ ಬೆಲ್ಲನ ಹಾಕ್ಬಿಟ್ಟು ಕಾಯಿಸ್ತಾರೋದೆ. ಬೆಲ್ಲ, ಟೀ ಪುಡಿ, ಏಲಕ್ಕಿ ಎಲ್ಲ ಘಮ ಘಮ ಅಂತೈತೆ. ಅಂದರೆ ಏಲಕ್ಕಿ ಅದೇನು ಹಾಕಿಲ್ಲ ಫ್ರೆಂಡ್ಸ್ ನಾನು, ಇದರಲ್ಲೇ ಐತೆ, ಅದಕ್ಕೆ ಘಮ ಘಮ ಅಂತೈತೆ ಫ್ರೆಂಡ್ಸ್. ಈ ಕಪ್ಪು ನೋಡಿ, ಇದು ಮೊನ್ನೆ ನಮ್ಮ ಅಕ್ಕ ನಮಗೆ ಗಿಫ್ಟ್ ಕಳಿಸಿದ್ದು. ಆದರೆ ನಾನು ಶೇರ್ ಮಾಡ್ಕೊಂಡಿಲ್ಲ ಅವತ್ತು, ಯಾಕಂದ್ರೆ ಅವತ್ತು ವೀಡಿಯೋ ಹಾಕ್ಲಿಲ್ಲ, ಮರ್ತ್ಬಿಟ್ಟು ಈ ಗ್ಲಾಸ್ ಹಾಕೊಬಿಟ್ಟೆ. ಅದಕ್ಕೆ ಈ ಗ್ಲಾಸಲ್ಲಿ ಶಿವ ಕೊಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಶಿವನೇ ಈ ಗ್ಲಾಸಲ್ಲಿ ಕುಡಿಬೇಕು ಅಂತ ನನ್ನ ಆಸೆ. ಮಂದಕ್ಕೈತೆ.
ಟಂಟಡ ಬಿಸಿ ತಗಲ್ತಾ ಇಲ್ಲ ಅದು.
ಏನಿಲ್ಲ ನೋಡಿಲ್ಲ.
ವಾ,
ಏನಿಲ್ಲಲೇ.
ಹಂಗಾದ್ರೆ ಇದು ಬೆಸ್ಟ್ ತಾನೇ. ಕೆಲವ್ರು ಮುಟ್ಟಕ್ಕೆ ಆಗಲ್ಲ ಕೆಲವು ಗ್ಲಾಸ್ಗಳಲ್ಲಿ.
ಏನ ಬಕಾಸುರನ ಕೊಟ್ಟಿದ್ದು.
ಅದು ದೊಡ್ಡ ಗ್ಲಾಸ್ ಅಪ್ಪಿ, ಅದ್ರೊಳಗೆ ಅರ್ಧ ಗ್ಲಾಸ್ ಟೀ ಐತಷ್ಟೇ.
ಆ
ಅದು ದೊಡ್ಡದಾಗಿ ಕಾಣಿಸ್ತೈತಷ್ಟೇ ಮಂದಕ್ಕೆ, ಒಂಥರ ಅದು ಕಪ್ ಥರ. ಅಂದ್ರೆ ಫಸ್ಟ್ ಟೈಮ್ ಅಲ್ಲ ಫ್ರೆಂಡ್ಸ್, ಶಿವನ ನೋಡ್ತಾರೆ, ನಾನು ನೋಡ್ತಾರೆ ಫಸ್ಟ್ ಟೈಮು.
ಬಿಟ್ಟಿಲ್ಲ
ಮಾಮೂಲಿ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಟೀನೇ ಇರೋದು ಅದರಲ್ಲಿ.
ನೋಡು.
ಏನು
ಬಿಟ್ಟು ಕೆಳಗೆ ಮುಟ್ಲೆ.
ವಾವ್, ಬಿಸಿನೇ ಇಲ್ಲ ತಾನೇ, ಸಖತ್ತಾಗೈತೆ. Thanks ಅಕ್ಕ, ನಂಗೆ ಇಷ್ಟ ಆಯ್ತು ಇದು. ಫ್ರೆಂಡ್ಸ್, ಇನ್ನೊಂದು ಮಿಸ್ಟೇಕ್ ಆಯಿತು ನೋಡಿ. ಈ ದೀಪನ ದುರ್ಗುಟ್ಕೊಂಡು ನೋಡಿ ಒಂದು ನಿಮಿಷ, ಇದರಲ್ಲೊಂದು ಮ್ಯಾಟ್ರರ್ ಇದೆ. ಕಾಮಾಕ್ಷಿ ದೀಪ ತಗೊಳ್ಳೋ ಜೋಶಲ್ಲಿ ಇದು ಕೌಂಟ್ ಮಾಡ್ದೇನೋ ತಗೊಂಡೆ. ಆಮೇಲೆ ನೀವು ಕಾಮೆಂಟಲ್ಲಿ ಹೇಳಿದ್ರಲ್ಲ ಫ್ರೆಂಡ್ಸ್, ಇದನ್ನ ಎಣಿಸ್ಬೇಕು, ಶುಭ ಲಾಭ ಶುಭ ಲಾಭ ಲಾಭ ಬರಬೇಕು ಅಲ್ಲಿವರೆಗೂ ತಗೋಬೇಕು ಅಂತ. ಅಂದ್ರೆ ಇಲ್ಲಿಂದ ಈ ಈ ಚೂಪಾದ ಡಿಸೈನು ನಮ್ಗೆ ಡಿಸ್ಟರ್ಬ್ ಮಾಡ್ಬಿಟ್ರೆ ಆಗ್ಬಿಡಲ್ಲ ಫ್ರೆಂಡ್ಸ್, ದೇವ್ರ ವಿಷಯ ಮಾತಾಡ್ಬೇಕಾರೆ. ಬಾಗ್ಲಾಕು ಈ ಥರ ಚೂಪಾಗೈತಲ್ಲ ಫ್ರೆಂಡ್ಸ್, ಇದು ಶುಭ ಲಾಭ ಶುಭ ಲಾಭ ಶುಭ ಲಾಭ ಅಂತ ಎಣಿಸ್ಕೊಂಡು ಈ ತುದಿಯವರೆಗೂ ಬರಬೇಕು, ಇಲ್ಲಿ ಲಾಭ ಬರಬೇಕು ಅಂತ ಹೇಳಿದ್ರಿ. ಲಾಭ ಬಂತು ಫ್ರೆಂಡ್ಸ್, ಕೌಂಟ್ ಮಾಡಿದೆ. ಆಮೇಲೆ ಖುಷಿ ಆದೆ. ಆಮೇಲೆ ನೀವು ಕಮೆಂಟ್ ಮಾಡಿದ್ರಿ ಇನ್ನೊಂದು ಇಬ್ರು, ಇದು ಕಾಮಾಕ್ಷಿ ದೀಪ ಅಲ್ಲ ಗಜಲಕ್ಷ್ಮಿ ದೀಪ ಅಂತ. ಯಾಕಂದ್ರೆ ಆ ಕಡೆ ಈ ಕಡೆ ಆನೆ ಐತೆ ದೇವ್ರಿಗೆ ಸೇಫ್ಟಿಗೆ. ನನ್ಗೆ ಗೊತ್ತಾಗ್ಲಿಲ್ಲ ಫ್ರೆಂಡ್ಸ್, ಇದೇ ಅನ್ಕೋಬಿಟ್ಟೆ. ಈ ತರ ಡಿಸೈನ್ ಇದ್ರೆ, ಈ ತರ ದೀಪ ಇದ್ರೆ ಕಾಮಾಕ್ಷಿ ದೀಪ ಅಂತ ಫಿಕ್ಸ್ ಆಗ್ಬಿಟ್ಟೆ. ಗಜಲಕ್ಷ್ಮಿ ದೀಪ ಐತೆ ಅನ್ನೋದೇ ನನ್ಗೆ ಗೊತ್ತಿಲ್ಲ, ಅದಕ್ಕೆ ಇದನ್ನ ತಗೋಬಿಟ್ನಲ್ಲ. ಆಮೇಲೆ ಇದು ಹೆಂಗೆ ಇದ್ರ ಇದ್ರ ಬಗ್ಗೆ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ, ಗಜಲಕ್ಷ್ಮಿ ದೀಪದ ಬಗ್ಗೆ ಗೊತ್ತಿಲ್ಲ. ಎಲ್ಲದಕ್ಕೂ ಒಂದೊಂದು ಇದಿರ್ತಿತ್ತಲ್ಲ ಫ್ರೆಂಡ್ಸ್, ಒಂದೊಂದು ಹೆಂಗ್ ಹಚ್ಬೇಕು, ಯಾವ ಮಾಸದಲ್ಲಿ ಹಚ್ಬೇಕು, ಏನಕ್ಕೆ ಹಚ್ತಾರೆ ಅಂತಲ್ಲ. ಹಾಗಾಗಿ ಇದ್ರ ದೇವ್ರ ಬಗ್ಗೆ ಗೊತ್ತಿಲ್ಲ ನನಗೆ. ಕಾಮಾಕ್ಷಿ ದೀಪದ ಬಗ್ಗೆ ಗೊತ್ತು, ಏನಕ್ಕೆ ಹಚ್ತಾರೆ ಏನು ಅದರಿಂದ ಅಂತೆಲ್ಲ. ಅದಕ್ಕೆ ಇದನ್ನ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಕಾಮಾಕ್ಷಿ ದೀಪನ ಇದನ್ನ ಕೊಟ್ಟು ಕಾಮಾಕ್ಷಿ ದೀಪ ತಗೊಬರ್ತೈತೆ ಶಿವ. ಆಮೇಲೆ ನಾನು ಇದ್ರ ಬಗ್ಗೆ ತಿಳ್ಕೊಂಡು ಇದನ್ನು ತಗೊಳ್ತೀನಿ. ಈ ಥರ ಪ್ಲಾನ್ ಮಾಡಿದ್ದೀನಿ friends. Thank you so much friends, ನನಗೆ ಗೊತ್ತಿಲ್ದಿರೋದೆಲ್ಲ ಹೇಳ್ಕೊಡ್ತಾ ಇರೋದಕ್ಕೆ. ಕವರಲ್ಲಿ ಕೊಟ್ಟಿಲ್ಲ, ಹೋಗಪ್ಪಿ, ಹಂಗೆ ಕೈಲೇ ಹಿಡ್ಕೊಂಡು ಹೋಗಿ.
ದಡ್ಡ.
ಒಳಗೆ ಹಾಕು, ಒಳಗೆ ಹಾಕು, ಕವರ್ ಒಳಗೆ ಹಾಕು, ನೀಟಾಗಿ ಹೋಗು, ಡೀಸೆಂಟಾಗಿ ಹೋಗು. ಕಾಮಾಕ್ಷಿ ದೀಪ ಅಂತ ಕೇಳಪ್ಪಿ, ಕಾಮಾಕ್ಷಿನ ಕೊಡಿ ಅಂತ ಕೇಳಿದ್ರೆ ಸೇಟಣ್ಣ ಶಾಕ್ ಆಗಿ ಶೇಕ್ ಆಗ್ಬಿಡ್ತಾರೆ ಅಷ್ಟೇ.
ನಮಗೆಲ್ಲ ಗೊತ್ತಾಗೋಯ್ತು.
ಶಿವನ್ ಕಳ್ಸಕ್ಕೆ ಭಯ ಫ್ರೆಂಡ್ಸ್, ಹುಷಾರು. ನಿಂಗೆ ಗೊತ್ತಾಗಿಲ್ಲ ಅಂದ್ರೆ ನನ್ಗಂತೂ ಫೋನ್ ಮಾಡ್ಬೇಡ, ನಾನು ನಮ್ಮ ಫ್ರೆಂಡ್ ಜೊತೆ ಬ್ಯುಸಿಯಾಗಿರ್ತೀನಿ.
ಕೇಳು.
ಯಾವ್ದಾರ ಹೆಣ್ ಹೆಣ್ಮಕ್ಳಿದ್ರೆ ಕೇಳು ಅಂಗಡಿನಲ್ಲಿ, ಅಕ್ಕ ಕಾಮಾಕ್ಷಿ ದೀಪ ಅಂದ್ರೆ ಏನು, ಯಾವ್ದು ಎತ್ಕೊಡಿ ಅಂತ ಎತ್ಕೊಡ್ತಾರೆ. ಏನ್ ಹೆಣ್ಮಕ್ಳು ಒಳ್ಳೆಯವ್ರು ಇರ್ತಾರೆ ಫ್ರೆಂಡ್ಸ್ ಅಂತಾರ.
ಓ ಭ್ರಮೆ.
ಓಕೆ ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ತಗೊಂಡಿದ್ದೀನಿ. ಮೊದಲು ಸಾಂಬಾರ್ಗೆ ಹೆಂಗಿದ್ರು ಇದು ಹಸಿ ಮಸಾಲೆ ರುಬ್ ಮಾಡ್ತೀನಿ. ತುಂಬಾ ದಿನ ಹಿಂದೆ ಮಾಡಿದ್ದೆ ಫ್ರೆಂಡ್ಸ್ ಈ ತರ, ಶಿವ ಅದೇ ಸ್ಟೈಲೇ ಕೇಳ್ತಿದ್ದೆ ನನಗೆ, ನಮ್ಮ ಅಕ್ಕ ಹೇಳ್ಕೊಟ್ಟಿದ್ದೆ ಹಿಂಗೆ ಮಾಡಿದ್ರೆ ಚೆನ್ನಾಗಿರ್ತೈತೆ ಅಂತ. ಅದಕ್ಕೆ ನಾನು ಅದೇ ಸ್ಟೈಲ್ಗೆ ಫಿಕ್ಸ್ ಆಗ್ತಾ ಇದ್ದೀನಿ. ಫ್ರೈ ಮಾತ್ರ ಒಂದೆರಡು ಸಲ ಮಾಡಿದೆ, ತವಾ ಮೇಲೆ ಫ್ರೈ ಮಾಡಬೇಕು ಅಂತ ಹಾಕಿದೆ, ಅದು ತವಾ ಮೇಲೆನೆ ಸಾಂಬಾರ್ ಆಗೋಯ್ತು ಒಂದ್ಸಲ.
ಅದಕ್ಕೆ ಈ ಸಲ ಡೀಸೆಂಟಾಗಿ ನೋಡಿಕೊಂಡು ನನ್ನ ಎಕ್ಸ್ಟ್ರಾ ತಲೆ ಉಪಯೋಗಿಸ್ದೆ ಹೆಂಗೆ ಮಾಡ್ಬೇಕು ಫ್ರೈನ ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ನಾನು ಮಾಡೋ ಫ್ರೈಗೆ ಒಂದು ದೊಡ್ಡ ಅಂಗಡಿನೇ ಹಾಕ್ಕೊಟ್ಬಿಡ್ಬೇಕು ಶಿವ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಆ ರೇಂಜಿಗೆ ಮಾಡಬೇಕು ಅಂತ ನಾನು ಫಿಕ್ಸ್ ಆಗಿದ್ದೀನಿ. ಫಿಶ್ ತಿಂದರೆ ಹಾರ್ಟ್ಗೆ ಒಳ್ಳೇದು ಅಂತ ಹೋದ್ಸಲ ಊರಿಗೆ ಹೋದಾಗ ಯಾರೋ ಹೇಳ್ಬಿಟ್ಟವ್ರೆ ಫ್ರೆಂಡ್ಸ್. ಆವತ್ತಿಂದ ಫಿಶ್ಶು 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 ತಿನ್ನೋದು ಬಿಟ್ರೆ ಒಳ್ಳೇದಾಗ್ತೈತೆ ಬಿಡು ಅಂದರೆ ಮಾತ್ರ ಬಿಡ್ತಾ ಇಲ್ಲ, ನೀನು ಬಿಡು ಅಂದ್ಬಿಟ್ಟು ನನ್ನನ್ನು ಬಿಡಿಸೈತೆ. ಅಡುಗೆಗೆ ಬೇಕಾದ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡೆ. ಐದು ಪೀಸ್ ಸಪ್ರೇಟಾಗಿ ಎತ್ಕೊಂಡಿದ್ದೀನಿ. ಇದನ್ನು ತವಾ ಫ್ರೈ ಮಾಡೋಣ ಅಂದ್ಬಿಟ್ಟು, ಯಾವಾಗಲೂ ತವಾ ಫ್ರೈ ಮಾಡಿದ್ರು ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಗ್ತಾಯಿತ್ತು, ಅದಕ್ಕೆ ಈ ಸಲ ಪರ್ಫೆಕ್ಟಾಗಿ ಮಾಡೋಣ ಅಂದ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋ ಪೇಸ್ಟು, ಖಾರದ ಪುಡಿ, ಅರಿಶಿನ, ಧನಿಯಾ ಪುಡಿ, ಜೊತೆಗೆ ಗರಂ ಮಸಾಲನೂ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲನೇ ಸಲ ಗರಂ ಮಸಾಲನೂ ಹಾಕಿ ಮಾಡ್ತಾ ಇರೋದು. ಇವಿಷ್ಟನ್ನು ಹಾಕಿ ಮೊದಲು ಬೇರೆ ಪ್ಲೇಟಲ್ಲಿ ಕಲಿಸ್ಕೊಂಡು ಆಮೇಲೆ ಮಸಾಜ್ ಮಾಡಬೇಕು. ನಾನೆಲ್ಲ ಉಲ್ಟಾ ಪಲ್ಟಾ ಮಾಡ್ತಾಯಿದ್ದೀನಿ, ತಲೆ ಓಡಿಸ್ದೆ. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ನಿಂಬೆ ರಸ ಹಾಕ್ಕೊಂಡು ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಾವೇನೋ ಎಣ್ಣೆಲಿ ಫ್ರೈ ಮಾಡೋದಾದರೆ ಕಾರ್ನ್ಫ್ಲೋರು ಹಾಕ್ಕೋಬೋದು. ಎಣ್ಣೆಲಿ ಫ್ರೈ ಮಾಡ್ತಾ ಇಲ್ವಲ್ಲ, ಜಸ್ಟ್ ತವಾ ಫ್ರೈ. ಅದಕ್ಕೆ ಮೊದಲನೇ ಸಲ ಈ ಥರ ಟ್ರೈ ಮಾಡ್ತಾಯಿರೋದು. ನೀವೇನಾರ ಮಾಡ್ಬೇಕಾದ್ರೆ ಸಪ್ರೇಟಾಗಿ ಪೇಸ್ಟನ್ನು ಕಲ್ಸ್ಕೊಂಡು ಆಮೇಲೆ ಪೀಸಿಗೆ ಮಸಾಜ್ ಮಾಡಿ ಫ್ರೆಂಡ್ಸ್. ಮಾಡೋ ಆ ಥರದಲ್ಲಿ ಹೆಂಗಂದರೆ ಹಂಗೆ ಮಾಡ್ತಾಯಿದ್ದೀನಿ, ತಲೆ ಓಡಿಸ್ದೆ. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಬಿಡೋಣ, ತರ್ ಕರುಮ್ ಕರುಮ್ ಅಂತ ಬರ್ತೈತೆ ಅಂತ ಅನ್ ಅನ್ನಿಸ್ತು. ಅದಕ್ಕೆ ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿದೆ. ಇದನ್ನು ಮಸಾಜ್ ಮಾಡಿದ ತಕ್ಷಣ ಮಾಡೋಕ್ಕೋದ್ರೆ ಟೇಸ್ಟ್ ಅಷ್ಟೊಂದು ಹಿಡಿಯಲ್ಲ ಅಂತ ಅಂತ ಅನ್ನಿಸ್ತು. ಅದಕ್ಕೆ ಇದರ ಮಸಾಜ್ ಮಾಡಿ ಅರ್ಧ ಅವರು ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಈಗ ಚಿಕನ್ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ರುಬ್ಕೊಳ್ತಾ ಇರೋದು. ಹಸಿ ಮಸಾಲೆ ರುಬ್ಬಿ ಮಾಡ್ಕೊಳ್ತಾ ಇದ್ದೀನಿ. ಇದೊಂಥರ ಹೊಸ ಥರ ಅಂದ್ಕೊಳ್ಳಿ. ಒಗ್ಗರಣೆ ಮಾಡೋದಿಲ್ಲ, ಏನಿಲ್ಲ. ಶಿವರಮ್ಮ ಮಾಡೋದು ಅವತ್ತು ನೋಡ್ಕೊಂಡಿಲ್ಲ ನಾನು ಸರಿಯಾಗಿ ಏನೇನು ಹಾಕಿದ್ರು ಹೆಂಗೆ ರುಬ್ಕೊಂಡ್ರು ಅಂತ. ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ ನನ್ನ ಸ್ಟೈಲಲ್ಲೇ. ಇದಕ್ಕೇನೆ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಒಂದೂವರೆ ಸ್ಪೂನಷ್ಟು ಹಾಕೊಳ್ಳೋದು. ಮೆಣಸು ಹಾಕ್ಕೊಳ್ತಾ ಇದೆ, ಮೆಣಸು ಖಾಲಿ ಆಗ್ಬಿಟ್ಟಿತ್ತು, ಹಾಗಾಗಿ ಹಾಕ್ಕೊಂಡಿಲ್ಲ. ಇದನ್ನು ರುಬ್ಕೊಳ್ಳೋದು ನುಣ್ಣಗೆ. ಹುಣಸೆ ಹುಳಿ ಹಾಕ್ಕೊಂಡಿಲ್ಲ, ಸಪ್ರೇಟಾಗಿ ನೆನೆಸಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಬಾಣಲಿ ಇಟ್ಕೊಂಡು ನೀ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಮೀನು ಸಾಂಬಾರಿಗೆ ಟೇಸ್ಟ್ ಚೆನ್ನಾಗಿ ಕೊಡ್ತೈತೆ. ಆಮೇಲೆ ನಾನು ಒಗ್ಗರಣೆನೂ ಹಾಕ್ಕೊಳ್ತೀನಿ ಫ್ರೆಂಡ್ಸ್, ಯಾರು ಹಾಕ್ಕೊಳ್ತಾರೋ ಇಲ್ಲ ಗೊತ್ತಿಲ್ಲ, ನಾನು ಹಾಕ್ಕೊಳ್ತೀನಿ. ಕರ್ಬೇವು ಸೊಪ್ಪು ಸಹ ಹಾಕ್ತಾಯಿದ್ದೆ, ಅದಿಲ್ಲ ಅಂದ್ಬಿಟ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಒಂದು ಸ್ವಲ್ಪ ಕಟ್ ಮಾಡಿರೋ ಸೈಡಲ್ಲಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಹೋದ ಸಲ ನಾನು ಫಿಶ್ ರೆಸಿಪಿ ಮಾಡಿದಾಗ ತುಂಬ ಜನ ತುಂಬ ಥರ ಐಡಿಯಾ ಕೊಟ್ಟರೆ, ಈ ಥರ ಮಾಡಿ ಈ ಥರ ಮಾಡಿ ಅಂತ. ರೆಸಿಪಿ ಎಲ್ಲ ಮೈಂಡಲ್ಲಿ ಇಟ್ಕೊಂಡಿದ್ದೆ, ಮೂರು ತಿಂಗಳಾಗ್ಬಿಡ್ತಲ್ಲ ಮರ್ತೋಗ್ಬಿಟ್ಟೆ. ಅದಕ್ಕೆ ಈ ಥರನೇ ಮಾಡ್ತಾಯಿದ್ದೀನಿ. ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೋಬೇಕು. ಆದಷ್ಟು ತೆಳ್ಳಗೆ ಮಾಡ್ಕೊಳ್ತೀನಿ ನಾನು. ಮೀನು ಸಾರು ಅಂದರೆ ಮಸಾಲೆ ಮಸಾಲೆ ಇದ್ದರೆ ಶಿವಾಗ ಇಷ್ಟ ಆಗಲ್ಲ. ಒಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ನನ್ನ ಜೊತೆಗೇ ಹುಣಸೆ ಹುಳಿನೂ ಹಾಕ್ಕೊಬಿಡ್ತೀನಿ, ಆಮೇಲೆ ಮರ್ತ್ಬಿಡ್ತೀನಿ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಸ್ವಲ್ಪ ಅರಿಶಿನೂ ಹಾಕ್ಕೊಂಡೆ. ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೋಬೇಕು. ಸಾರಿ, ಆಗಲೇ ಹುಣಸೆ ಹುಳಿ ಹಾಕಲಿಲ್ಲ, ಒಂದೇನು ಕುದಿ ಬರೆಯೋ ಟೈಮಲ್ಲಿ ಹುಣಸೆ ಹುಳಿ ಹಾಕ್ಕೋಬೇಕು. ಇದಂತೂ ಕಂಪಲ್ಸರಿ ಇರಲೇಬೇಕು. ಮೀನನ್ನು ಮೀನು ಹುಣಸೆ ಹುಳಿ ಒಳಗೆ ನೆನೆಸಿಟ್ರೆ ಟೇಸ್ಟ್ ಜಾಸ್ತಿ ಬರ್ತೈತೆ ಅಂದರು, ನಾನು ಮರ್ತುಬಿಟ್ಟು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಪೀಸಸ್ ಹಾಕ್ಕೊಬಿಡೋದು. ಹುಣಸೆ ಹುಳಿ ಮೊದಲೇ ಹಾಕ್ಕೊಂಡಿರ್ತೀವಲ್ಲ, ಇದರಲ್ಲೂ ಸಹ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಅಂತ. ಶಿವಾಗ ಈ ಫಿಶ್ ಜಾಸ್ತಿ ಇಷ್ಟ. ಇದೇನೋ ಅಂತಾರೆ ಜಿಲೇಬಿನೋ ಏನೋ ಅಂತಾರೆ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ ಮೀನುಗಳ ಬಗ್ಗೆ ಅಷ್ಟು. ಇದೆಲ್ಲ ಸಾಂಬಾರೊಳಗೆ ಡೀಪ್ ಸ್ಲೀಪಲ್ಲಿ ಬೇಯಬೇಕು ಅಂತ ಈ ಥರ ಬಿಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೋಬೇಕು, ಹೈ ಫ್ಲೇಮ್ ಇಡೋಕ್ಕೆ ಹೋಗ್ಬಾರ್ದು. ಒಂದೆರಡು ನಿಮಿಷ ಬಿಟ್ಟು ಇನ್ನು ಒಂದು ಸಲ ಮಿಕ್ಸ್ ಕೊಡ್ತೀನಿ ಲೈಟಾಗಿ, ಮತ್ತೆ ಮತ್ತೆ ಮಿಕ್ಸ್ ಮಾಡೋಕ್ಕೆ ಹೋಗ್ಬಾರ್ದು, ಎಲ್ಲ ಪೀಸ್ ಎಲ್ಲ ಪೀಸ್ ಪೀಸ್ ಆಗಿಬಿಡ್ತೈತೆ.
ಇನ್ನೇನು ಆಫ್ ಮಾಡಬೇಕು ಅನ್ನೋ ಟೈಮ್ಗೆ ಗರಂ ಮಸಾಲೆ ಒಂದು ಸ್ವಲ್ಪ ಹಾಕ್ಕೊಂಡು ಒಂದೆರಡು ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಇದೇ ಥರ ಮಾಡ್ತಾ ಮಾಡ್ತಾ ಅಷ್ಟೊತ್ತು ಬಾಯಲ್ಲಿ ನೀರು ಬರ್ತಾನೆ ಇತ್ತು ನನಗೆ, ಛೇ ನಾನು ತಿನ್ನೋಕ್ಕಾಗ್ತಾಯಿಲ್ವಲ್ಲ ಅಂತ. ಮೋಸ್ಟ್ ಫೇವ್ರೆಟ್ ನನಗಿದು. ಅದು ಈ ಥರ ಮಾಡೋದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ. ಈ ಥರ ಕುದಿಸ್ಕೊಂಡು ಒಂದೆರಡು ನಿಮಿಷ ಕೊತ್ತಂಬರಿ ಸೊಪ್ಪು ಹಾಕೋಬಿಟ್ರೆ ಫಿಶ್ ಸಾಂಬಾರು ರೆಡಿ. ಇದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆನೋ ಅನ್ನ ಇದು ಬಿಟ್ಟರೆ ಆರಾಮಾಗಿ ತಿಂತಾ ಇರ್ಬೋದು. ಶಿವ ಅದೃಷ್ಟ ಮಾಡಿತ್ತು ಇವತ್ತು. ಆಮೇಲೆ ಸಾಂಬಾರನ್ನ ಸೈಡ್ಗೆ ಇಟ್ಬಿಟ್ಟು ರೊಟ್ಟಿ ಹಂಚಿಟ್ಕೊಂಡೆ, ತವಾ ಫ್ರೈ ಮಾಡೋಣ ಅಂದ್ಬಿಟ್ಟು ರೊಟ್ಟಿ ಹಂಚಲ್ಲಿ ತವಾ ಫ್ರೈ ಹೆಂಗೆ ಫ್ರೆಂಡ್ಸ್, ನಾನೇ ಬೇರೆ ನನ್ನ ಸ್ಟೈಲೇ ಬೇರೆ. ಆಮೇಲೆ ಫಿಶನ್ನು ಡೀಪ್ ಸ್ಲೀಪ್ಗೆ ಬಿಟ್ಟಿದ್ನಲ್ಲ ಫ್ರಿಜ್ಜಲ್ಲಿ, ಅದನ್ನೆತ್ತು ತವಾ ಮೇಲೆ ಹಾಕ್ಕೊಳ್ಳೋದು. ನಾನು ಅಂದ್ಕೊಂಡೆ ಮಸಾಲೆ ಮಸಾಲೆ ಬಿಟ್ಕೊಬಿಡ್ತೈತ ಏನು ಎತ್ತ ಅಂತೆಲ್ಲ. ಈ ಸಲ ನಾನು ತಿನ್ನಲ್ವಲ್ಲ, ಹಂಗಾಗಿ ಚೆನ್ನಾಗೇ ಬರ್ತೈತೆ. ನಾನು ತಿಂದೇ ಇದ್ದಿದ್ದ ದಿನ ಸೂಪರ್ ಡೂಪರಾಗಿ ಬರ್ತೈತೆ ಫ್ರೆಂಡ್ಸ್ ನಾನ್ ವೆಜ್ಗಳು. ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ಇದನ್ನು. ಇದನ್ನು ಉಲ್ಟಾ ಮಾಡಿಕೊಂಡೆ ಶಾಕ್ ಆಗೋಯ್ತು. ಯಾವಾಗಲೇ ನಾನು ಮಾಡೋಕೆ ಹೋದ್ರೂ ತವಾಗ ಅಂಟ್ಕೊಬಿಡ್ತೈತೆ ಮಸಾಲೆ. ನೋಡಿ ಅಂಟ್ಕೊಂಡೆಲ್ಲ ಸೂಪರ್ ಡೂಪರಾಗಿ ಬರ್ತಾಯಿತ್ತು. ಬೇಯ್ತಾಯಿದ್ರೆ ಘಮ ಘಮ ಅಂತ ಇತ್ತು. ನಾನು ತಿನ್ನಲ್ವಲ್ಲ ಅವತ್ತಿನ ದಿನ ಇದೇ ಥರ ಬರ್ತೈತೆ ಫ್ರೆಂಡ್ಸ್. ಸ್ಮೆಲ್ಲು ಸಹ ಜಾಸ್ತಿ ಇರ್ತೈತೆ. ಅಂದರೆ ನಾನು ತಿನ್ನೋದು ಬಿಟ್ಟಿದ್ದೀನಿ ಅಂದ್ಬಿಟ್ಟು ಇಷ್ಟು ರುಚಿಯಾಗಿ ಅಡುಗೆಗಳು ಬರ್ತಾಯಿದ್ದಾವೋ ಏನೋ ಒಂದು ಗೊತ್ತಾಗ್ತಾಯಿಲ್ಲ. ಇದನ್ನು ಉಲ್ಟಾ ಮಾಡಿ ಮಾಡಿ ಎರಡೆರಡು ನಿಮಿಷ ಬಿಟ್ಟು ಬೇಯಿಸ್ಕೊಂಡ್ರೆ ಫಿಶ್ ತವಾ ಫ್ರೈ ಸೂಪರ್ ಡೂಪರಾಗಿ ರೆಡಿ ಆಗಿಬಿಡ್ತೈತೆ. ಮೀನು ಸಾರು, ಮುದ್ದೆ, ಫ್ರೈ ಆಹ್ವಾದಿಸಿ, ಜಮಾಯಿಸಿ, ಲಗಾಯಿಸಿ.
ಹಸಿಟ್ಟು ಹಸಿಟ್ಟು ಕಮ್ಮಿನಾ?
ಹಾಂ ಹಾಂ ರಾಗಿ ಹಿಟ್ಟು ಊರಿಂದ ತಂದಲ್ಲ, ಅದನ್ನು ಬಳಸೇ ಇಲ್ಲ ಇನ್ನೂ.
ಹಸಿಟ್ಟು ಕಮ್ಮಿ ಆಯಿತಾ?
ಜರಡಿ ಹಿಡ್ಕೋತೀನಿ ನಾಳೆ.
ಮುಳ್ಳು ಚೆನ್ನಾಗಿದೆ.
ಚೆನ್ನಾಯ್ತಾ ಫ್ರೈ ನೋಡಪ್ಪ, ಇವತ್ತು ಪರ್ಫೆಕ್ಟಾಗಿ ಬಂದೈತೆ. ಇಷ್ಟು ದಿನ ಬಂದೇ ಇಲ್ಲ.
ಕೃಷ್ಣ ಬಂದಿರಲ್ಲ.
ಅವತ್ತೆಲ್ಲ ಒಂದು ಸ್ವಲ್ಪ ಮೊಸರು ಹಾಕ್ಬಿಟ್ಟು ಫಿಶ್ಗೆ ಮಾಡಿದ್ದೆ, ಸಾರು ಆಗ್ಬಿಟ್ಟಿತ್ತು ಹೆಂಚ್ ಮೇಲೆ.
ಸೂಪರ್.
ಆಯಿತು ಬಿಡಪ್ಪ, ಜಮಾಯಿಸಿ ಜಮಾಯಿಸಿ.
ಒಂದು ಪ್ಲೇಟ್ ಕೊಡು ಚಿಕ್ಕದು ಅಷ್ಟು.
ನಾನೇನು ತಿಂತೀನಿ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್? ಅವರೆಕಾಳು ಬೇಯಿಸಕ್ಕೆ ಹಾಕಿದ್ದೀನಿ. ಅದು ಮೀನ್ಸ್ ಅದು ಮಸಾಲೆ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಅದಕ್ಕೂ ಇದಕ್ಕೂ ಸೇಮ್ ಮಸಾಲೆ ಅಲ್ವಾ, ಅದಕ್ಕೆ ಆಲ್ಮೋಸ್ಟ್ ಬೆಂದೈತೆ. ಇದಕ್ಕೆ ಈ ಮಸಾಲೆಯನ್ನು ಕಲಸಿದರೆ ಅವರೆಕಾಳು ಹುಳಿ ರೆಡಿ. ಶಿವ ಚಪ್ಪರ್ಸ್ಕೊಂಡು ತಿಂತೈತೆ ಫ್ರೆಂಡ್ಸ್. ನಾನು ಮತ್ತೆ ಟಾಮು ದುರ್ಗುಟ್ಕೊಂಡು ನೋಡ್ತಾ ಇದ್ದೀವಿ. ಅವನು ಈ ಸಾರು ತಿನ್ನಂಗಿಲ್ಲ, ನಾನು ತಿನ್ನಂಗಿಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ಎಂಥ ಪರಿಸ್ಥಿತಿ ಟಾಮ್ ನಮ್ಮಿಬ್ಬರದು.
ನನಗಂತೂ ಈ ಜೀವನವೇ ಬೇಸರವಾಗೋಗ್ಬಿಟ್ಟಿದೆ.
ತಿಳಿ ಸಾರು ಹಾಕ್ಲ ಟಾಮುಗೆ,
ನಾಲ್ಕು
ಯಾಕಂದ್ರೆ ಮುಳ್ಳು ಗಂಟ್ಲಲ್ಲಿ ಸಿಕ್ಸ್ಕೊಬಿಡ್ತಾನೆ ಫ್ರೆಂಡ್ಸ್ ಇವನು.
ಮುಳ್ಳು ಬೇಡ, ಪೀಸ್ ಕೊಡು ಪ್ಲೀಸ್.
ಅನ್ನ ಕೊಡ್ಲಾ ಟಾಮು ಕಲ್ಸಕ್ ಬಿಡಂಗೆ?
ಕೊಡಕ್ಕೆ ಅದಕ್ಕೆ.
ಹಾಂ ಕೊಟ್ಟ ಮುಳ್ಳು ನೋಡು ಫಸ್ಟು ನೀಟಾಗಿ.
ಹೌದು ಹೌದು, ಮುಳ್ಳು ನೀಟಾಗಿ ನೋಡು, ಹೊಗೆ ಹಾಕ್ಸ್ಬಿಟ್ಟಿಯಾ.
ಇವ್ನು ಮೊದಲೇ ಅವಸರ ಜಾಸ್ತಿ ಊಟದ ವಿಷಯದಲ್ಲಿ. ಸೇಮ್ ಪಿಂಚ್ ಟಾಮ್, ಬೇಜಾರಾಗಬೇಡ, ನಮ್ಮಿಬ್ಬರಿಗೂ ಸೇರಿ ಹೇಳ್ಕೊಂಡಿದ್ದು ನಾನು.
ಆಯ್ತು ಬಿಡು.
ಟಾಮ್ ಹೇಳ್ಬೇಕು ಅಂದರೆ ನಿನ್ನ ಅದೃಷ್ಟ ಮಾಡಿದ್ದೆ, ನೀನು ತಿಳಿ ಸರಾರ ತಿಂತಾ ಇದೀಯಾ.
ಯಾರಿಗ್ ಬೇಕು ಈ ಅದೃಷ್ಟ? ಪೀಸ್ ಇಲ್ಲ ಏನಿಲ್ಲ.
ನೋಡು,
ಡೌಟಲ್ಲೈತೆ ಇವ್ನು ತಿನ್ನೋದು, ಚೆಕ್ ಮಾಡುವ.
ಹೊಲ್ಸು ಐತಿನ.
ಹಾಂ ಹಾಂ
ಏನಿದು, ಎಷ್ಟು ಹುಡುಕಿದ್ರು ಪೀಸೇ ಇಲ್ಲ, ಬರೀ ಅನ್ನನೇ ಐತಲ್ಲ.
ಲೆಗ್ ಪೀಸ್ ಇಲ್ಲ ಅಂತ ಹೇಳ್ತಾವನೆ. ಫಿಶ್ಗೆ ಲೆಗ್ ಪೀಸ್ ಬರಲ್ಲ ಟಾಮ್.
ಹೌದಾ, ಆಯ್ತು ಬಿಡು.
ಲೈಟಾಗಿ ಸ್ಮೆಲ್ ನೋಡ್ತಾವನೆ, ಬಿಡ್ತಾವನೆ, ಲೆಗ್ ಪೀಸ್ ಹುಡುಕ್ತಾವನೆ, ನೆಕ್ತಾವನೆ. ಫೈನಲಿ ತಿಂತಾನೆ. ಫಿಶ್ ಒಂದು ಸ್ವಲ್ಪ ಭಯ ಅಷ್ಟೇ ಹಾಕಕ್ಕೆ ಅವನಿಗೆ. ಅಂದರೆ ನಾನೊಂದು ಮಿಸ್ಟೇಕ್ ಮಾಡ್ಕೊಬಿಟ್ಟೆ ಫ್ರೆಂಡ್ಸ್. ಅವರೆಕಾಳು ಬೇಯಾಕೊಂಡಲ್ಲ, ನೀರು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಬೇಯಾಕಿದ್ದೆ. ಮತ್ತೆ ಮಸಾಲೆನೂ ನೀರು ಕಲ್ಸ್ಕೊಂಡು ಹಾಕ್ಬಿಟ್ಟೆ, ತೆಳ್ಳಗಾಗೋಗೈತೆ ಸಾರು. ಸಿ ಕೆರೆ ನೀರು. ಅದಕ್ಕೆ ಇದಕ್ಕೆ ಸಾಂಬಾರು ಪುಡಿ ಒಂದು ಸ್ವಲ್ಪ ಹಾಕ್ಬಿಟ್ಟು ಕುದಿಸ್ತಾ ಇದ್ದೀನಿ. ಗಟ್ಟಿ ಆಗ್ತಿದೆ, ನಾನು ಕಾಯ್ತಾ ಇದ್ದೀನಿ, ಆಗ್ತಾ ಇಲ್ಲ. ನೋಡ್ಕೊಂಡು ಮಾಡ್ಬೇಕು ಫ್ರೆಂಡ್ಸ್ ಅಡುಗೆನ. ಯಾವ ಮಾರಿದ್ರೆ ಹಿಂಗೆ ಆಗ್ಬಿಡ್ತೈತೆ. ಇದನ್ನ ಇನ್ನೊಂದು ಐದು ಹತ್ತು ನಿಮಿಷ ಕುದಿಸಿದ್ರೆ ಸ್ವಲ್ಪ ಗಟ್ಟಿಗೆ ಬರ್ತೈತೆ, ಆಮೇಲೆ ತಿಂತೀನಿ. ನೀರು ನೀರು ಸಾಕು ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಒಂಥರ ರುಚಿ ಇರಲ್ಲ, ಬಿಸಿನೀರಲ್ಲಿ ಹತ್ಕೊಂಡು ತಿನ್ನಂಗಿರ್ತೈತೆ. ಅದು ಕಾಮಾಕ್ಷಿ ದೀಪ ಅಲ್ಲ ಅಂತ ವಾಪಸ್ ಕಳ್ಕೊ ಕಟ್ ಕಳ್ಸಿದ್ನಲ್ಲ, ಅವಣ್ಣ ಹೇಳಿದ್ರಂತೆ ಅದೇ ಕಾಮಾಕ್ಷಿ ದೀಪ ಅಂತೆ.
ಹ್ಞೂ ಅದೇ
ಮತ್ತೆ ನಮ್ಮ ಫ್ರೆಂಡ್ಸ್ ಅಲ್ಲ ಅಂತವ್ರೆ.
ಎಲ್ಲರೂ ಕೊಟ್ಟಿರ್ತಾವೆ ಈಗ.
ಅಂದ್ರೆ ಹೆಣ್ಮಕ್ಳು ಬರೋರೆಲ್ಲ ಅದೇ ತಗೋತಾವ್ರೆ, ಅದೇನೇ ಕಾಮಾಕ್ಷಿ ದೀಪ, ಬೇರೆದಲ್ಲ. ಇಲ್ಲಾಂದ್ರೆ ನಾನು ಯಾಕೆ ಬೇರೆದ್ ಕೊಡ್ಲಿ ನಿಮ್ಗೆ ಅಂತ ಹೇಳಿದ್ರು ಫ್ರೆಂಡ್ಸ್. ಅವಣ್ಣ ಕಾಲ್ ಮಾಡಿ ಗೊತ್ತಾಗ್ತಾ ಇಲ್ಲ, ಅದನ್ನೇ ಕಾಮಾಕ್ಷಿ ದೀಪ ಮಾಡ್ಕೊಬಿಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಎಂಟೂವರೆ ಆಗ್ತು. handcraft ಸ್ಟಾರ್ಟ್ ಮಾಡ್ಕೊಳ್ಳೋಣ ಇನ್ಮೇಲೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಬೇಕಾದಷ್ಟು ಕಾಟನ್ಗಳು ಸಿಕ್ಬಿಟ್ಟೈತೆ ಫ್ರೆಂಡ್ಸ್ ನನಗೆ. ಕಾಟನ್ ಅಂದರೆ ಇದು ಈ ಥರ ರಟ್ಟುಗಳು ಏನೇನು ಬೇಕು ಎಲ್ಲ ಮಾಡ್ಕೋಬೋದು. ಮತ್ತು ಊರಿಂದ ತಂದಿರೋ ಕಪ್ಗಳವೆ, ಅದಕ್ಕೆ ಈಗಲಿಂದನೇ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹೆಂಗಿದ್ರು ಫ್ರೀ ಆಗಿದ್ದೀನಿ ಇವತ್ತು ಭಾನುವಾರ. ಇವತ್ತು ಸ್ಟಾರ್ಟ್ ಮಾಡಿಬಿಟ್ಟೆ ನಾಳೆಯಿಂದ ಇಂಟ್ರೆಸ್ಟಿಂಗಾಗಿ ಕುತ್ಕೊಂಡು ಮಾಡ್ತೀನಿ. ಇಲ್ಲಾಂದರೆ ಎಮ್ಮೆ ಮೇಲೆ ಮಳೆ ಬಿದ್ದಂಗೆ ಮಾಡ್ತೀನಿ. ಅದಕ್ಕೆ ಎತ್ಕೊಬತ್ತೀನಿ ಫ್ರೆಂಡ್ಸ್ ಐಟಮ್ಸ್ ಎಲ್ಲ. ಯಾಕೋ ಕೆಳಗೆ ಕುತ್ಕೊಂಡ್ರೆ ಚುಮ್ಮು ಚುಮ್ಮು ಅನಿಸ್ತೈತೆ ಫ್ರೆಂಡ್ಸ್, ಅಂದರೆ ಚಳಿ ಅಂತ ಅರ್ಥ. ಫ್ರೆಂಡ್ಸ್ ನನ್ನ ಟ್ಯಾಲೆಂಟ್ಗೆ ಇವಿಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ತೆಗಿತೀನಿ ಅಂದರೆ ನನ್ನ ಟ್ಯಾಲೆಂಟ್ಗೆ ಫಿದಾ ಆಗ್ಬಿಡ್ಬೇಕು ಫ್ರೆಂಡ್ಸ್ ನೀವು. ಇನ್ನೊಂದ್ಸಲ ಈ ಥರ ಟ್ಯಾಲೆಂಟ್ ನೋಡಿರ್ಬಾರ್ದು, ನೀವು ನೋಡಬಾರ್ದು ಮುಂದೆ. ನೋಡಿ ಫ್ರೆಂಡ್ಸ್, ಇದ್ರಲ್ಲೆಲ್ಲ ಏನೇನೋ ಐಡಿಯಾ ಇದೆ ಫ್ರೆಂಡ್ಸ್ ನನಗೆ. ಇದನ್ನೆಲ್ಲ ಸೈಡ್ಗೆ ಇಡ್ತೀನಿ, ಇದನ್ನ ಆಮೇಲೆ ನೋಡ್ಕೋತೀನಿ. ಇದು ಫ್ರೆಂಡ್ಸ್ ಮೇನು. ಇಲ್ಲಿ ಮತ್ತೆ ಹೋಲ್ ಮಾಡ್ಬಿಟ್ಟವ್ರೆ, ಇಲ್ಲಾಂದ್ರೆ ಇಷ್ಟು ಆಗಲ ನನಗೆ ಎಷ್ಟು ಚೆನ್ನಾಗಿ ಸಿಗ್ತಾಯಿತ್ತು. ನಾನು ಇದ್ರಲ್ಲಿ ಏನು ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಅಂದರೆ, ಇಲ್ಲಿ ಮತ್ತೆ ಗ್ಯಾಪ್ ಐತಲ್ಲ ಫ್ರೆಂಡ್ಸ್, ಇಲ್ಲೊಂದು ಪಕ್ಷಿ ಥರ ಆಕಾರ ಬರ್ಕೊಂಡು ಕಟ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಕಟ್ ಮಾಡ್ಕೊಂಡು ಒಂದು ಹಾರೋ ಪಕ್ಷಿ ಮಾಡ್ಲಾ, ಕೂತಿರೋ ಪಕ್ಷಿ ಮಾಡ್ಲಾ, ಏನಪ್ಪೇ
ನೋಡು.
ಕತ್ರಿ ತಂದು ಚೆನ್ನಾಗಿರೋ ಕತ್ರಿನ ಹಾಳು ಮಾಡ್ಬಿಟ್ಟು ಯಾವುದೋ ಒಂದು ಸೊಟ್ಟಪಟ್ಟ ಕತ್ರಿ ತಂದೈತೆ ಫ್ರೆಂಡ್ಸ್. ನೋಡ್ತೀವಿ ಇದು ಕಟ್ಟಾಗ್ತೈತೋ ಇಲ್ಲೋ. ಬೇಗ ಬಾ.
ಇಲ್ಲೊಂದು ಪಕ್ಷಿ ಕಟ್ ಮಾಡ್ತೀನಿ ಫ್ರೆಂಡ್ಸ್ ಈಗ ನಾನು ಇಮಿಡಿಯೇಟ್ಲಿ. ಮೊದಲು ಥರ್ಮಾಕೋಲ್ ಇಟ್ಕೊಂಡು ಅದ್ರ ಮೇಲೆ ಪಕ್ಷಿ ಬರ್ಕೊಳ್ತಾ ಇದ್ದೀನಿ. ಡ್ರಾಯಿಂಗ್ ಎಲ್ಲ ಮಾಡಿ ತುಂಬ ದಿನ ಆಯಿತು ಫ್ರೆಂಡ್ಸ್, ಕೆಲ್ ರೆಸ್ಟೇ ಸಿಗ್ತಾ ಇಲ್ಲ. ನನ್ನ ಮೈಂಡ್ ಫ್ರೀ ಆಗಿದ್ದಾಗ ಮಾತ್ರ ಡ್ರಾಯಿಂಗ್ ಮಾಡ್ತೀನಿ, ಡಿಸ್ಟರ್ಬಲ್ಲಿ ಮಾಡೋಕ್ಕೋಗಲ್ಲ. ಅದಕ್ಕೆ ಇದ್ರ ಮೇಲೆ ಇವತ್ತು ಪ್ರಯೋಗ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು ಇದ್ರ ಮೇಲೆ ನೀಟಾಗಿ ಬರ್ತೈತಾ ಇಲ್ಲ ಅಂತ. ಥರ್ಮಾಕೋಲು ಇದಕ್ಕಿಂತ ಒಂದು ಸ್ವಲ್ಪ ಗಟ್ಟಿಯಾಗಿರೋದು ಬರುತ್ತಲ್ಲ, ಅದು ಹೆಂಗೆ ಕಟ್ ಮಾಡ್ತೀವೋ ಹಂಗೆ ಹೋಗ್ತೈತೆ. ಇದೊಂದು ಸ್ವಲ್ಪ ಜಾಸ್ತಿನೇ ಸಾಫ್ಟಾಗಿತ್ತು. ಇದು ನಾವು ಹೆಂಗೋ ಕಟ್ ಮಾಡಿದ್ರೆ ಹೆಂಗೋ ಅದಷ್ಟಕ್ಕದೇ ಮುರ್ಕೊಬಿಡ್ತೈತೆ. ಈ ಥರದ್ದೆಲ್ಲ ಸೆಟ್ ಆಗಲ್ಲ ಅಂತ ಅನ್ನಿಸ್ತು. ಆದರೂ ಒಂದು ಟ್ರೈ ನೋಡೋಣ ಅಂದ್ಬಿಟ್ಟು ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಿಧಾನಕ್ಕೆ ಮಾಡ್ಕೋಬೇಕು ಇದನ್ನು ಮಾತ್ರ. ಅದಕ್ಕೆ ಹೇಳಿದ್ದು ಆಗಲೇ ಥರ್ಮಾಕೋಲ್ ಗಟ್ಟಿ ಇರ್ತೈತೆ, ಅದನ್ನು ಕಟ್ ಮಾಡಿ ತಗೋಬೇಕು. ಅವಾಗ ಹೆಂಗೆ ಕಟ್ ಮಾಡ್ತಾರೆ ಶೇಪ್ ಹಂಗೆ ಬರ್ತೈತೆ. ಕಟ್ ಮಾಡ್ಬೇಕು ಮಾತ್ರ ಮಾತ್ರ ಹುಷಾರಾಗಿ ಮಾಡಬೇಕು. ಒಂಚೂರು ಮೂಗೆ ರೆಕ್ಕೆ ಪುಕ್ಕ ಎಲ್ಲ ಕಟ್ಟಾಗೋಯ್ತು ಅಂದರೆ ಅದು ಪಕ್ಷಿ ಆಗಲ್ಲ, ಡೈನೋಸರ್ ಆಗಿಬಿಡ್ತೈತೆ. ಬಿಡಿಸ್ಕೊಳ್ಳೋದಷ್ಟೇ ನೀಟಾಗಿ ಬಿಡಿಸ್ಕೊಂಡೆ. ದೇವ್ರ ದಯೆಯಿಂದ ತಾಳ್ಮೆಯಿಂದ ಮಾಡಿದ್ದಕ್ಕೆ ನೀಟಾಗಿ ಬಂತು. ನಾನು ಹಿಂಗೆ ಇಟ್ಬಿಡೋಣ, ಇಲ್ಲ ಇನ್ನೊಂದು ಸ್ವಲ್ಪ ಏನಾದ್ರು ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ರೆಕ್ಕೆ ಪುಕ್ಕ ಮುರಿದೋಯ್ತು. ಹೋಗ್ಲಿ ಬಿಡು ಅಂಟಿಸ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾದೆ. ಇದನ್ನು ಹಿಂಗೆ ಇಟ್ಬಿಡೋಣ, ಎಲ್ಲಾದರೂ ಒಂದು ಕಡೆ ಅಂಟಿಸಿ, ವೈಟ್ ಇರುತ್ತಲ್ಲ ಪಾರಿವಾಳ ಆ ಥರ ಅಂದ್ಕೊಂಡೆ. ಯಾಕೋ ನನ್ನ ಮನ್ಸು ತಡಿಲೇ ಇಲ್ಲ. ಒಂದು ಸ್ವಲ್ಪ ಶೇಪ್ ಕೊಟ್ಕೊಳ್ಳೋಣ ಅಂದ್ಬಿಟ್ಟು ಕೊಟ್ಟು ನೋಡಿದೆ, ಹಿಂಗೆ ಇಡ್ಬೋದಾ, ಏನು ರಿಯಲ್ ಪಕ್ಷಿ ಥರ ಕಾಣಿಸ್ತೈತಾ ಅಂತೆಲ್ಲ ನೋಡಿದೆ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಅದಕ್ಕೆ ಎತ್ತದೆ ನನ್ನಲ್ಲಿರೋ ಟ್ಯಾಲೆಂಟೆಲ್ಲ ತೋರ್ಸೋಣ ಇವತ್ತು ಅಂದ್ಬಿಟ್ಟು ವಾಟರ್ ಕಲರ್ ಪೇಂಟಿಂಗ್ ಎಲ್ಲ ಮಾಡ್ತೀನಲ್ಲ, ಅದು ಪೇಂಟ್ ಎಸ್ತಿತ್ತು, ಅದನ್ನು ಎತ್ಕೊಂಡು ಒಂದು ಸ್ವಲ್ಪ ಯಾವುದ್ಯಾವ ಡಾರ್ಕ್ ಕಲರ್ಸ್ ಇತ್ತು ಅದನ್ನು ತಗೊಂಡೆ. ನಾನು ಮಾಡೋಕ್ಕೋಗಿದ್ದು ಕಿಂಗ್ ಫಿಶರ್ ಪಕ್ಷಿನ ಬರೆಯೋಕ್ಕೆ ಹೋದೆ. ಅದೇನೋ ಒಂದು ಪಕ್ಷಿ ಆಯಿತು, ಕಲರ್ ಪಕ್ಷಿ ಆಯಿತು. ಅಂದರೆ ಹೊಸ್ದಾಗಿ ನಾನೇ ಒಂದು ಪಕ್ಷಿನ ಕಂಡಿಡ್ದಂಗೆ ಆಯಿತು. ಭೂಮಿ ಮೇಲೇ ಇಲ್ಲ ಅಂತ ಅಂದ್ಕೊಳ್ತೀನಿ ಈ ಥರ ಪಕ್ಷಿ. ಈ ಥರ ಮಧ್ಯೆ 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 ಡಾಟ್ ಸಿಕ್ಕೊಂಡು ಹೋಗೋದು, ಹೆಂಗೆ ಬರ್ತೈತೆ ಹಂಗೆ ಮಾಡ್ಕೊಂಡು ಹೋಗ್ತಾಯಿರೋದು. ಥರ್ಮಾಕೋಲಲ್ಲ ಫ್ರೆಂಡ್ಸ್, ಇದರಲ್ಲಿ ಕಲರ್ ನೀಟಾಗಿ ಸ್ಪ್ರೆಡ್ ಆಗಲ್ಲ, ಏನಿಲ್ಲ, ವೈಟ್ ವೈಟ್ ಪ್ಯಾಚ್ ಪ್ಯಾಚ್ ಹಂಗಂಗೆ ಕಾಣಿಸ್ತೈತೆ. ಅದಕ್ಕೆ ಹೆಂಗೋ ಒಂದು ಬರಲಿ, ಆಮೇಲೆ ನಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಇದನ್ನು ತೊಳೆದು ಬಿಟ್ರೆ ವಾಟರ್ ಕಲರ್ ಪೇಂಟಿಂಗೆಲ್ಲ ಹೋಗ್ಬಿಡ್ತೈತೆ. ಆಮೇಲೆ ಹೊಸ್ದಾಗಿ ಬೇರೆ ಥರ ನನಗೆ ಹೆಂಗೆ ಬೇಕೋ ಹಂಗೆ ಪೇಂಟ್ ಮಾಡ್ಕೋಬೋದು. ನವಿಲು ಥರನೋ ಹೆಂಗೋ ಕೋಳಿ ಥರನೋ ಹೆಂಗೋ ಒಂದು ಮಾಡ್ಕೋಬೋದು ಅನ್ಕೋತೀನಿ. ಕೋಳಿ ಹಿಂಗೆ ಆರಲ್ಲ ಅಂದ್ಕೊಳ್ತೀನಿ. ಆಮೇಲೆ ಮುಖಕ್ಕೆ ಈ ಥರ ಬ್ರೌನ್ ಕಲರ್ ಹೊಡ್ಕೊಂಡು ಈಗಿರೋ ಕಲರ್ನೆಲ್ಲ ಸ್ವಲ್ಪ ಬ್ಲ್ಯಾಕ್ ಕಲರ್ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು. ಆಗೊಂದು ಸ್ವಲ್ಪ ಕಲರ್ ಕಲರಾಗಿ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತೈತೆ ಅಂತ. ಒಟ್ನಲ್ಲಿ ಈ ಪಕ್ಷಿನ ನಾನೇ ಹೊಸ್ದಾಗಿ ಕಂಡುಹಿಡ್ದಿರೋದು ಫ್ರೆಂಡ್ಸ್. ಇದಕ್ಕೆ ಹೆಸರು ಮಾತ್ರ ಇಡೋಕೆ ಹೋಗಲಿಲ್ಲ ನಾನು, ಯಾಕಂದರೆ ಪಕ್ಷಿಗಳ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರೋರು ಪಕ್ಷಿ ಪ್ರಾಣಿ ಪ್ರೀ ಪ್ರೀತಿಸೋರು ಇರ್ತಾರೆ, ಅವ್ರು ಹುಡ್ಕೊಬಂದು ಹೊಡಿತಾರೆ ಅಂದ್ಬಿಟ್ಟು. ಒಂದು ಪಕ್ಷಿ ಹೆಸ್ರು ಇಡಬೇಕಾದ್ರೆ ಕಲರ್ ಪಕ್ಷಿ ಅಂತ ಹೆಸ್ರಿಟ್ಬಿಡ, ಆ ಕಲರ್ ಬರ್ಡ್. ಎಸ್ ಫ್ರೆಂಡ್ಸ್, ಇದು ಇವಾಗ ತಾನೇ ಹುಟ್ಟಿರೋ ಒಂದು ಪಕ್ಷಿ ಕಲರ್ ಬರ್ಡು. ಸದ್ಯ ಇದಕ್ಕೆ ನಾನು ಪೇಂಟ್ ಮಾಡಿದ ತಕ್ಷಣ ಜೀವ ಬಂದು ಓಡೋಗಿಲ್ಲ. ಜೊತೇಲಿ ಇನ್ನೂ ಒಂದು ಮಾಡಿಕೊಂಡೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಥರ್ಮಕೋಲು ಗ್ಯಾಪ್ ಗ್ಯಾಪಲ್ಲಿ ಇತ್ತಲ್ಲ, ಅದರಲ್ಲಿ ಒಂದೇ ಪಕ್ಷಿ ಇದ್ದರೆ ಹೆಂಗಿರ್ತಿದೆ, ಜೊತೆಗೆ ಇನ್ನೊಂದು ಇರಲಿ, ಒಂದಕ್ಕೆ ಬೋರ್ ಆಗ್ತೈತೆ ಅಂದ್ಬಿಟ್ಟು ಇನ್ನೊಂದು ಪಕ್ಷಿ ರೆಡಿ ಮಾಡ್ಕೊಂಡು ಇದಕ್ಕೂ ಇದೇ ಥರ ಮಾಡಿಕೊಂಡೆ. ಕಣ್ಣಿಗೆ ಫೆವಿಕ್ವಿಕ್ ಹಾಕ್ಕೊಂಡು ಸ್ಟೋನ್ ಇತ್ತು ನಂದೇ, ಸೀರೆಗೆ ಸ್ಟೋನ್ ವರ್ಕ್ ಮಾಡ್ತೀವಲ್ಲ ಅದನ್ನಿಟ್ಟೆ ಪಳ ಪಳ ಅಂತ ಹೊಡಿಬೇಕು ಕಣ್ಣು ಅಂದ್ಬಿಟ್ಟು. ಫ್ರೆಂಡ್ಸ್, ಪಕ್ಷಿ ಮಾಡಿದ್ದು ಆಯಿತು, ಅದಕ್ಕೆ ಜೀವ ಕೊಟ್ಟು ಆರಿಸಿದ್ದು ಆಯಿತು. ಎಲ್ಲಿ ಆರಿಸ್ತಾ ಇದ್ದೀನಿ ಅಂತ ಕನ್ಫ್ಯೂಸ್ ಆಗ್ತಾ ಇದ್ದೀರಾ ಫ್ರೆಂಡ್ಸ್? ಟಂಟಡ ಸಖತ್ತಾಗಿ ಕಾಣಿಸ್ತಿದಲ್ಲ. ಮೇಲೆ ಹಾರ್ತಾ ಇರೋದು ಶಿವಕುಮಾರ್, ಕೆಳಗಡೆ ಹಾರ್ತಾ ಇರೋದು ನಾನು ಫ್ರೆಂಡ್ಸ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇಲ್ಲಿ ಫ್ರೆಂಡ್ಸ್ ಫೆವಿಕಲ್ ಹಾಕ್ಬಿಟ್ಟು ಅಂಟಿಸ್ಬಿಟ್ಟಿದ್ದೀನಿ, ಆರಾಮಾಗಿ ಅಂಟ್ಕೊತು. ಕಣ್ಣು ನೀಟಾಗಿ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಡ್ರೈ ಆಗಬೇಕು. ನೋಡಿ ಇನ್ನೂ ಹಸಿ ಹಸಿ ಇದೆ, ಬಟನ್ ಐತೆ ಕಣ್ಣಲ್ಲಿ. ಓ, ನನ್ನ ಗಂಡನ ಕಣ್ಣು ಕಡಿಮೆ ಕೆಳಗೆ ಬಂದ್ಬಿಟ್ಟೈತೆ, ಅಂದರೆ ನಾನು ನೋಡೋಕೆ ಕೆಳಗೆ ಬಂದ್ಬಿಟ್ಟಿದೆ, ಡಬಲ್ ಕಣ್ಣು. ಓಕೆ ಫ್ರೆಂಡ್ಸ್, ಈಗ ನೆಟ್ಟಗೆ ನೋಡ್ಕೊಂಡು ಹೋಗ್ತಾ ಇರೋದೆ. ಸಖತ್ತಾಗಿ ಕಾಣಿಸ್ತೈತೆ. ಹೆಂಗೈತಪ್ಪಿ?
ಸೂಪರ್ ಅದ.
Thank you. ಒಂದು ಹಾಫ್ ಆನ್ ಅವರ್ ಟೈಮ್ ತಗೊಂತು ಫ್ರೆಂಡ್ಸ್ ಇದಕ್ಕೆ. ಕಲರ್ ಕಲರ್ ಪಕ್ಷಿ. ಇಲ್ಲಿ ವಾಲ್ ಖಾಲಿ ಇತ್ತಲ್ಲ, ಅದಕ್ಕೆ ಇಲ್ಲಿ ಹಾಕಿದೆ. ಒಂಥರ ಲುಕ್ಕೇ ಬೇರೆ, ಸಖತ್ತಾಗಿ ಕಾಣಿಸ್ತಿದೆ. ಇನ್ನೂ ಅಲ್ಲೆಲ್ಲ ಡಿಸೈನ್ಸ್ ಎಲ್ಲ ಬರ್ತಿದೆ
Two thousand years later.
Friends. ನನಗೆ ಗೊತ್ತು ಏನೋ ಒಂದು ಮಿಸ್ಸಿಂಗ್ ಅಂತ ನೀವು ಇದರಲ್ಲಿ ಹೇಳೇ ಹೇಳ್ತೀರಾ, ಅದಕ್ಕೆ ನಿಮ್ಮ ಮನಸ್ಸನ್ನು ನಾನು ಚೆನ್ನಾಗಿ ಅರ್ಥ ಮಾಡ್ಕೊಬಿಟ್ಟಿದ್ದೀನಿ. ಟಂಟಡಾ. ಸಿ ಫ್ರೆಂಡ್ಸ್, ಕಂಪ್ಲೀಟ್ ಫ್ಯಾಮಿಲಿ ಈಗ ಪರ್ಫೆಕ್ಟಾಗಿ ಸರಿ ಹೋಯ್ತಲ್ಲ. ಇನ್ನು ಮರಿಗಳಿಗೆ ಕಣ್ಣಿಟ್ಟಿಲ್ಲ ಫ್ರೆಂಡ್ಸ್, ಅವು ಇನ್ನೂ ಕಣ್ಬಿಟ್ಟಿಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇಲ್ಲ, ಸುಮ್ಮನೆ ಅಪ್ಪ ಅಮ್ಮನಿಂದ ಹಾರ್ಕೊಂಡು ಬರ್ತಾವಷ್ಟೇ. ಹೆಂಗ ಅನಿಸ್ತಿದೆ ಫ್ರೆಂಡ್ಸ್? ಚೆನ್ನಾಯ್ತಾ? ಇನ್ನೊಂದು ಸ್ವಲ್ಪ ಡ್ರೈ ಆಗ್ತಿದೆ, ಬೆಳಗ್ಗೆ ಸಖತ್ತಾಗಿ ಕಾಣಿಸ್ತಿದೆ ಶೈನಿಂಗ್ ಆಗಿ. ಡ್ರೈ ಆಗಕ್ಕೆ ಬಿಟ್ಟಿದ್ದೀನಿ. ಹೆಂಗೈತೆ ಪಕ್ಷಿಗಳು?
ಪಕ್ಷಿ ಸೂಪರ್.
ಸಖತ್ತಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ಬೆಳಗ್ಗೆ ಇನ್ನೊಂದ್ಸಲ ತೋರಿಸ್ತೀನಿ, ಎಲ್ಲ ಡ್ರೈ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್, ತುಂಬ ಜನದ ಮಿಸ್ ಆಗೈತೆ, sorry friends. Anjali hi.
Hi.
Sai Zakir ಅವ್ರದ್ದು ಹದಿನೇಳಕ್ಕೆ ಬರ್ತಡೆ, ಹ್ಯಾಪಿ ಬರ್ತಡೆ ಆಗೋಯ್ತು.
Happy birthday.
Inchara hi.
Hi.
Pallavi Maruti sister ಹದಿನೇಳಕ್ಕೆ birthday, happy birthday.
Happy birthday.
Ruthvik Vardhan Harsi ಹತ್ತೊಂಬತ್ತಕ್ಕೆ ಬರ್ತಡೆ, ಹ್ಯಾಪಿ ಬರ್ತಡೆ ಇವತ್ತೇ.
Happy birthday.
Sumathi sister hi.
Hi.
Akshata Nagesh ಅಣ್ಣ ಹ್ಯಾಪಿ ಆ್ಯನಿವರ್ಸರಿ ಇಪ್ಪತ್ತೊಂದಕ್ಕೆ.
Happy anniversary.
ಪ್ರತಿಮಾ ಅವ್ರದ್ದು ಹದಿನೆಂಟಕ್ಕೆ ಬರ್ತಡೆ, ಹ್ಯಾಪಿ ಬರ್ತಡೆ ಆಗೋಯ್ತು.
Happy birthday.
Inchara ಹತ್ತೊಂಬತ್ತು ಬರ್ತಡೆ ಅದು ಆಗೋಯ್ತು.
Happy birthday.
H T ಅಪೂರ್ವ ಅವರು birthday, happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.